ನಮ್ಮ ಕಣ್ಣುಗಳ ದೃಷ್ಟಿ ಚೆನ್ನಾಗಿರ್ಬೇಕು ಅಂದ್ರೆ, ಯಾವುದಾದ್ರೂ ಗಾಯವಾದಾಗ ಅದು ಬೇಗನೆ ಗುಣವಾಗಬೇಕು ಅಂದ್ರೆ ನಮ್ಮ ದೇಹದಲ್ಲಿ vitamin 'ಎ ಅಂಶ ಅಗತ್ಯ ಪ್ರಮಾಣದಲ್ಲಿ ಇರಬೇಕು. ಎ ಜೀವಸತ್ವದ ಕೊರತೆಯಾದ್ರೆ ಹಲವು ರೀತಿಯ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತವೆ. ಅಂದಹಾಗೆ ನಮ್ಮ ದೇಹವು vitamin 'ಎ ಅನ್ನ ಸ್ವತಃ ಉತ್ಪಾದಿಸಲು ಸಾಧ್ಯವಿಲ್ಲದ ಕಾರಣ ನಾವು ಅದನ್ನ ಆಹಾರದ ಮೂಲಕವೇ ಪಡೆದುಕೊಳ್ಬೇಕು. ಹೀಗಾಗಿ vitamin 'ಎ ಕೊರತೆಯಿಂದ ನಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆಗಳು ಉಂಟಾಗ್ತವೆ, ಅದಕ್ಕೆ ಪರಿಹಾರ ಏನು ಅನ್ನೋದರ ಬಗ್ಗೆ ಮಾಹಿತಿ ಇಲ್ಲಿದೆ.
ದೇಹದಲ್ಲಿ vitamin 'ಎ ಕೊರತೆಯ 8 ಲಕ್ಷಣಗಳಿವು. vitamin ಕೊರತೆಯಿಂದ ಆಯಾಸ, ಉಸಿರಾಟದ ತೊಂದರೆ, ತಲೆ ತಿರುಗುವಿಕೆ ಮುಂತಾದ ರೋಗ ಲಕ್ಷಣಗಳು ಉಂಟಾಗ್ತವೆ. ಮಾತ್ರೆ ಅಥವಾ ಚುಚ್ಚುಮದ್ದಿನ ಮೂಲಕ ಸೇವಿಸುವ vitamin ಸಪ್ಲಿಮೆಂಟ್ಗಳು ನಮ್ಮ ದೇಹದಲ್ಲಿ vitamin ಕೊರತೆಯನ್ನು ಸರಿಪಡಿಸಬಹುದು. ಆರೋಗ್ಯಕರ ಕಣ್ಣುಗಳು, ಉತ್ತಮ ದೃಷ್ಟಿ, ಆರೋಗ್ಯಕರ ಚರ್ಮವನ್ನು ಕಾಪಾಡಿಕೊಳ್ಳಲು vitamin 'ಎ ಬಹಳ ಅವಶ್ಯಕವಾಗಿದೆ. ಇದು ಸೋಂಕಿನ ವಿರುದ್ಧ ಹೋರಾಡಲು ನಿಮ್ಮ ದೇಹಕ್ಕೆ ಸಹಾಯ ಮಾಡುತ್ತೆ. ನಮ್ಮ ದೇಹವು vitamin 'ಎ ಅನ್ನ ಸ್ವತಃ ಉತ್ಪಾದಿಸಲು ಸಾಧ್ಯವಿಲ್ಲದ ಕಾರಣ ನಾವು ಅದನ್ನ ನಮ್ಮ ಆಹಾರದಲ್ಲಿ ಇತರ ರೀತಿಯಲ್ಲಿ ಸೇರಿಸಿಕೊಳ್ಬೇಕು. ನಮ್ಮ ಆಹಾರದಲ್ಲಿ ಸಾಕಷ್ಟು vitamin 'ಎ ಪಡೆಯದಿದ್ರೆ vitamin 'ಎ ಕೊರತೆಯನ್ನ ಅನುಭವಿಸಬೇಕಾಗತ್ತೆ. ಇದು ದೃಷ್ಟಿ ಸಮಸ್ಯೆಗಳು, ಕಡಿಮೆಯಾದ ರೋಗ ನಿರೋಧಕ ಶಕ್ತಿ ಸೇರಿದ ಹಾಗೆ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. vitamin 'ಎ ಕೊರತೆ ಉಂಟಾಗಿದೆ ಅನ್ನೋದರ ಒಂದಿಷ್ಟು ಲಕ್ಷಣಗಳಿವು. ವಿಪರೀತ ಶುಷ್ಕತೆ ಅಂದ್ರೆ ಡ್ರೈನೆಸ್, ಚರ್ಮದ ಕಿರಿಕಿರಿ ಅಥವಾ ಊತವು vitamin 'ಎ ಕೊರತೆಯಿಂದ ಉಂಟಾಗುತ್ತೆ. ಇದು ಎಸ್ಜಿಮಾಗೆ ಕೂಡ ಕಾರಣವಾಗಬಹುದು. ಇನ್ನು ಕಡಿಮೆ vitamin 'ಎ ಮಟ್ಟಗಳು ದೃಷ್ಟಿದೋಷ, ಒಣಗಿದ ಕಣ್ಣುಗಳು ಮತ್ತು ರಾತ್ರಿ ಕುರುಡುತನದಂತಹ ಕಣ್ಣಿನ ಸಮಸ್ಯೆಗಳಿಗೂ ಕೂಡ ಕಾರಣವಾಗಬಹುದು. ಮಕ್ಕಳಲ್ಲಿ vitamin 'ಎ ಕೊರತೆಯು ದೈಹಿಕ ಬೆಳವಣಿಗೆಗೆ ಅಡ್ಡಿಯಾಗಬಹುದು. vitamin 'ಎ ರೋಗ ನಿರೋಧಕ ಶಕ್ತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಇದರ ಪರಿಣಾಮವಾಗಿ ನೀವು ಆಗಾಗ ಸೋಂಕಿಗೆ ಒಳಗಾಗಬಹುದು. ಇನ್ನು ಜೀವಸತ್ವ ಎ ಕೊರತೆಯು ಗಾಯಗಳು ನಿಧಾನವಾಗಿ ವಾಸಿಯಾಗುವಂತೆ ಮಾಡುತ್ತೆ. ಗಾಯಗಳು ಬೇಗನೆ ಗುಣವಾಗುವುದಿಲ್ಲ, ಯಾಕಂದ್ರೆ ಇದು ಚರ್ಮದ ಕೋಶಗಳ ದುರಸ್ತಿಗೆ ಸಹಾಯ ಮಾಡುತ್ತೆ. ಇನ್ನು ನೀವು ನಿರಂತರ ಆಯಾಸವನ್ನ ಅನುಭವಿಸ್ತಾ ಇದ್ರೆ ನೀವು vitamin 'ಎ ಕೊರತೆಯನ್ನ ಹೊಂದಿರಬಹುದು ಅಂತಲೂ ಅರ್ಥ. vitamin 'ಎ ಕೊರತೆಯಿಂದ ಪುರುಷ ಹಾಗೂ ಮಹಿಳೆ ಇಬ್ಬರಿಗೂ ಕೂಡ ಬಂಜೆತನ ಕೂಡ ಉಂಟಾಗಬಹುದು. ಇನ್ನು ನೀವು ಇದ್ದಕ್ಕಿದ್ದಂತೆ ಸಾಕಷ್ಟು ತೂಕವನ್ನ ಕಳೆದುಕೊಂಡ್ರೆ, ವಿಪರೀತ ತೂಕ ಇಳಿಕೆ ಕಂಡು ಬಂದ್ರೆ ಇದು vitamin 'ಎ ಕೊರತೆಯ ಸಂಕೇತ ಆಗಿರಬಹುದು. ಹೀಗಾಗಿ ಇಂತಹ ಕೊರತೆಯ ಲಕ್ಷಣಗಳೇನಾದ್ರೂ ಕಂಡು ಬರ್ತಾ ಇದ್ರೆ vitamin 'ಎ ಸಮೃದ್ಧವಾಗಿರುವ ಆಹಾರಗಳನ್ನ ಯಥೇಚ್ಛವಾಗಿ ಸೇವಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.